ಒಂದು ಚಾಲೆಂಜ್ ಕೊಡ್ಬೇಕು ಅಂತ. ಅದು ಬೇಡ, ಇದು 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 ಆಗ್ಲಾರ್ದ. Hello friends, welcome back to my channel Jaishavi Kannada ಬ್ಲಾಗ್ಸ್ಗೆ ಎಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ, ಇವತ್ತಿನ ವಿಡಿಯೋದಲ್ಲಿ ಸಿಂಪಲ್ ಆಗಿ ನನ್ನ ಮಗಳಿಗೆ ಒಂದು ಚಾಲೆಂಜ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದೇನಪ್ಪ ಅಂದ್ರೆ, ನಾನು ಈ ಕಡೆ ಸೈಡು ಒಂದು ಬಾಟ್ಲಲ್ಲಿ ಮಣ್ಣು ತುಂಬಿಟ್ಟಿದ್ದೀನಿ, ಇಲ್ಲಿ ಕವರಲ್ಲಿ ಮಣ್ಣು ತುಂಬಿಟ್ಟಿದ್ದೀನಿ. ಇದು ಇವಷ್ಟರಲ್ಲಿ ಯಾವ ಎತ್ತಾಳ ಅಂತ ನೋಡೋಣ. ನಿಮಗೆ ಏನು ಅನಿಸ್ತಾಳ, ಎತ್ತಾಳ ಇಲ್ವಾ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈಗ ಅವಳ ಕೈಲಿ ಹತ್ಸೋಣ ಬನ್ನಿ. ಎತ್ತಮ್ಮ ಇದನ್ನ, ಇದನ್ನ ಎತ್ತ.
ಯಾವ ಇವು ಇವೆಲ್ಲ?
ಅದು ಬೇಡ, ಇದು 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 ಫಸ್ಟ್. ಅದಲ್ಲ, ಎದ್ದಾಳ ಎದ್ದಾಳ, ಎದ್ ನಿಂತ. ಹಾಂ, ಇನ್ ತಗೊಂಡೋಗ, ಅಲ್ಲಿ ಕೊಡು, ಅಲ್ಲಿ ಕೊಡು, ಅಲ್ಲಿ ಇನ್ ತಗೊಂಡೋಗ. ಇಂತ ಇದನ್ನ ಇದನ್ನ ತಗೊಂಡೋಗ ಅಲ್ಲಿ. ಇದನ್ನ ಇದನ್ನ. ಏ, ಯಾರ್ಯಾರು ತಗೊಂಡು ಹೊಂಟಾಳ ನೋಡ್ರಿ ಅವಳು.
ಬೇರೆ ಕಡೆ ಇಡು. ಬೇರೆ ಕಡೆ ಇಡ್ಸ ಒಂದೊಂದು.
ಅಲ್ಲಾಗ ಅಲ್ಲಿ ಇಡು. ಇಲ್ಲಿ ಬಾ, ಇಲ್ಲಿ ಇಡು, ಇಲ್ಲಿ ಇಡು, ಇಲ್ಲಿ ಇಡು ಬಾ.
ಆ ಮೂಲೆಗೆ ಇಟ್ಬಾ, ನಾ ಮೂಲೆಗೆ ಇಟ್ಬಾ ಹೋದ. ಅಲ್ಲಿ ಇಡಬೇಡ, ಆ ಮೂಲೆಗೆ ಇಟ್ಬಾ ನಾವು ಹೋದ.
ಹಾ ಹಾ, ಅಲ್ಲಿಡ. ಆಂಜನಿ ಬಾ. ಹಾ, ಇಡ, ಅದೊಂದು ಇಡ. ಹಾ, ಇದನ್ನ ತಗೊಂಡೋಗ, ಇದನ್ನ ಇನ್ ತಗೊಂಡೋಗ. ಏಯ್ ಸೂಪರ್. ಹಾ, ಇಡ ಇಡ ಇಡ. ಹಾ ಬಾ, ಇದನ್ನ ತಗೊಂಡೋಗ ನೋಡಮ್ಮ. ಇದನ್ನ ಎತ್ತುತ್ತಾಳೆ ಇಲ್ಲ ಡೌಟ್. ಏ ಎತ್ತು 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 ಎತ್ತು. ಜೈ ಶಾ, ಜೈ ಶಾ, ಜೈ ಶಾ. ಏ ಗುಡ್ ಗರ್ಲ್. ಇವಾಗ ಬಾಟ್ಲೆಲ್ಲ ಎತ್ತಿದ್ಲು, ಈಗ ಕವರ್ನಾಗಿರೋದನ್ನ ಎತ್ಸೋಣ.
ಇದು ಆಕ್ಚುಲಿ ಚೆನ್ನಾಗಿರೋ.
Good girl. ನೋಡ್ರಿ, ಒಂದೊಂದೇ ತಗೊಂಡೋಗಿ ಇಡ್ತಾ ಇದ್ದಾಳೆ ಅಲ್ಲಿ. ಇದನ್ನ ನೋಡಿ, ಇದನ್ನ ಎತ್ತು ನೀನ ಇಂಜಾನೆ. ಗುಡ್ ಗುಡ್ ಗುಡ್. ಎತ್ತ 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 ಎತ್ತಿಗೆ ಅಂದ್ರೆ ಎಳ್ಕೊಂಡು ಹೋಗತ್ತಾವ. ಇದನ್ನ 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 ಎತ್ತ. ಹಾ, ಏ ಗುಡ್ ಗರ್ಲ್, ಗುಡ್ ಗರ್ಲ್. ಇದು ಇದನ್ನ ಎತ್ತುತ್ತಾಳೆ ಇಲ್ಲ ಡೌಟ್, ನೋಡೋಣ ಏನ್ ಮಾಡ್ತಾಳ ಅಂತ. ಏ ತಿನ್ಬಾರ್ದು, ಎತ್ತ ಎತ್ತ. ಎಳ್ಕೊಂಡ್ ಹೋಗ್ತಾಳೆ ನೋಡ್ರಿ ಅವಳು ಇವಾಗ. ಎತ್ತ ಆಗ್ಲಾರ್ದ ಸ್ಮಾರ್ಟ್ ಬ್ರೈನ್ ಇವಳ್ದು. ಏ ಜೈಶಾ, ಎತ್ತ. ಏಯ್
ಅಣ್ಣ.
ಎತ್ತ ಎತ್ತ. ಎಳ್ಕ. ಹಾ ಜನೆ. ಹಾ, ಚಪ್ಪಾಳೆ ಬಿಡು, ಚಪ್ಪಾಳೆ ಬಿಡು.
ಚಪ್ಪಲಿ ಬೇಡ,
ನೋಡು, ಕ್ಲಾಪ್ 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 ಮಾಡು, ಕ್ಲಾಪ್ ಮಾಡು, ಕ್ಲಾಪ್ ಮಾಡು.
ಚಪ್ಪಲಿ ಬೇಡ ಸರ್, ಚಪ್ಪಲಿ ಬೇಡ ಸರ್.
ಮಾಡು, ಕ್ಲಾಪ್ ಮಾಡು. ಇಲ್ಲ, ಹಿಂಗ ಹಿಂಗ ಹಿಂಗ.
ಯಾವ ಇವು ಇವೆಲ್ಲ?
ಗುಡ್ ಗರ್ಲ್ ಜೈಶಾ. ಅಂದ್ಬಿಡು, ತಿನ್ಬಾರ್ದು. ನೋಡಿ, ನಾನು ಸಿಂಪಲ್ ಆಗಿ ಕೊಟ್ಟಂಥ ಚಾಲೆಂಜ್ನ ನನ್ನ ಮಗಳು ಕಂಪ್ಲೀಟ್ ಮಾಡಿದ್ಲು. ನನಗೂ ಖುಷಿ ಆಯಿತು. ಮತ್ತು ಇನ್ನಷ್ಟು ಚಾಲೆಂಜ್ ವೀಡಿಯೋಸ್ಗಳು ಬೇಕಾದರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಇಂಟ್ರೆಸ್ಟಿಂಗ್ ಚಾಲೆಂಜ್ ವೀಡಿಯೋಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ನನ್ನ ಮಗಳ ಜೊತೆಗೆ. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನಿಸ್ತಾ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಮತ್ತು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ನಿಮ್ಮ ಜೊತೆಗೆ ಸಿಗ್ತೀನಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ಕಿರಣ್, ಬಾಯ್ ಬಾಯ್.